ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಅಪಾಯದಲ್ಲಿದ್ದಾರಾ? ಮಂದಿರಗಳ ಮೇಲೆ ದಾಳಿ ನಡೀತಾ ಇದೆಯಾ? ಹಸೀನಾ ವಿರುದ್ಧದ ಪ್ರತಿಭಟನೆ ಹಿಂದೂ ವಿರೋಧಿಯಾಗಿ ಮಾರ್ಪಟ್ಟಿದೆಯಾ? ಪಶ್ಚಿಮ ಬಂಗಾಳಕ್ಕೆ ಒಂದು ಕೋಟಿ ಬಾಂಗ್ಲಾದೇಶಿ ಹಿಂದೂಗಳು ಬರ್ತಾರೆ, ಅವರಿಗೆ ಸೂಕ್ತ ಏರ್ಪಾಟು ಮಾಡಿ ಎಂದು ಪಶ್ಚಿಮ ಬಂಗಾಳದ bjp ನಾಯಕ ಸುವೇಂದು ಅಧಿಕಾರಿ ಹೇಳಿದ್ದನ್ನು ಹೇಗೆ ನೋಡಬಹುದು? ಪರಿಸ್ಥಿತಿ ಅಷ್ಟು ಹದಗೆಟ್ಟಿದೆಯಾ ಅಥವಾ ಹಿಂದೂ ರಕ್ಷಣೆಯ ಕ್ರೆಡಿಟ್ ತೆಗೆದುಕೊಳ್ಳುವ ಹುನ್ನಾರವ ಇದು?
জামাতের হাতে, মৌলবাদীদের হাতে বাংলাদেশ যাচ্ছে।
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. Bangladesh ಉರಿತಾ ಇದ್ರೆ ಈ ಉರಿಯಲ್ಲಿ ಚಳಿ ಕಾಯಿಸುವ ಕೆಲಸ ಈ ದೇಶದಲ್ಲಿ ನಡೀತಾ ಇದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆಗಿರುವ ದಾಳಿಯನ್ನು ಎತ್ತಿಕೊಂಡು ಇಲ್ಲಿನ ಮುಸ್ಲಿಮರನ್ನು ತಿವಿಯುವ, ಹಂಗಿಸುವ ಪ್ರಯತ್ನಗಳು ನಡೀತಾ ಇದೆ. ಹಾಗಂತ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಿರುದ್ಧ ದಾಳಿ ಆಗಿಯೇ ಇಲ್ಲ ಎಂದು ಹೇಳ್ತಾ ಇಲ್ಲ, ಆಗಿದೆ. ಅಲ್ಲಿನ the daily star ಪತ್ರಿಕೆಯೇ ಈ ಸುದ್ದಿಯನ್ನು ಪ್ರಕಟಿಸಿದೆ. ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ಹಿಂದೂ ಉದ್ಯಮ ಮತ್ತು ಮನೆಗಳ ಮೇಲೆ ದಾಳಿಯಾಗಿದೆ ಎಂದು ಅದು ಹೇಳಿದೆ. ಈ ಪತ್ರಿಕೆ ಶೇಖ್ ಹಸೀನಾ ಅವರ ಆವಾಮಿ ಲೀಗ್ ಪರ ಇದೆ ಎಂಬುದು ನಿಜವಾಗಿದ್ದರೂ ಕೂಡ ಈ ಸುದ್ದಿಯನ್ನು ನಾವು ತಳ್ಳಿ ಹಾಕಬೇಕಿಲ್ಲ. ಆದರೆ ಹಿಂದೂಗಳ ರಕ್ಷಣೆಗೆ ಮಸೀದಿಯ ಲೌಡ್ ಸ್ಪೀಕರ್ನಲ್ಲಿ ವಿದ್ಯಾರ್ಥಿಯೋರ್ವ ಕರೆ ಕೊಡ್ತಾ ಇರುವ video ಕೂಡ ಸೋಷಿಯಲ್ ಮೀಡಿಯಾದಲ್ಲಿದೆ. ಆದರೆ ಅದನ್ನು ಹಂಚಿಕೊಳ್ಳೋರು ಕಡಿಮೆ. ಆ ವ್ಯಕ್ತಿ ಹೇಳ್ತಾ ಇರುವ ಮಾತು ಹೀಗಿದೆ: ತಾರತಮ್ಯದ ವಿರುದ್ಧ ಪ್ರತಿಭಟಿಸುತ್ತಿರುವ ನಾವು ನಿಮ್ಮಲ್ಲಿ ವಿನಂತಿಸ್ತಾ ಇರೋದೇನೆಂದರೆ, ನೀವೆಲ್ಲ ಕೋಮು ಸೌಹಾರ್ದವನ್ನು ಕಾಪಾಡಬೇಕು. ನಾವು ಹಿಂದೂ ಅಲ್ಪಸಂಖ್ಯಾತರ ರಕ್ಷಣೆ ಮಾಡಬೇಕು. ದುಷ್ಕರ್ಮಿಗಳಿಂದ ಹಿಂದೂಗಳ ಜೀವ ಮತ್ತು ಸೊತ್ತುಗಳನ್ನು ರಕ್ಷಿಸಬೇಕು. ಇದು ನಿಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಮತ್ತು ಪ್ರತಿಯೊಬ್ಬರ ಜವಾಬ್ದಾರಿ. ನಾವೆಲ್ಲ ರಕ್ಷಣಾ ಭಟರಾಗೋಣ. ಬಾಂಗ್ಲಾದೇಶದ ದೇವಸ್ಥಾನಗಳಿಗೆ ಮತ್ತು ಹಿಂದೂಗಳ ಮನೆಗಳಿಗೆ ಇಸ್ಲಾಮಿ ಛಾತ್ರ ಶಿಬಿರ್ನ ವಿದ್ಯಾರ್ಥಿಗಳು ಮತ್ತು ಪ್ರತಿಭಟನಾಕಾರರಾದ ವಿದ್ಯಾರ್ಥಿಗಳು ರಕ್ಷಣೆ ನೀಡ್ತಾ ಇರುವ ಹತ್ತು ಹಲವು ವಿಡಿಯೋಗಳು, ಸುದ್ದಿಗಳು ಮತ್ತು ಚಿತ್ರಗಳು ಎಕ್ಸ್ನಲ್ಲಿ ಧಾರಾಳ ಇವೆ. ದಾಖೇಶ್ವರಿ ಮಂದಿರಕ್ಕೆ ಅಲ್ಲಿನ ನಾಗರಿಕರು ಕಾವಲು ನಿಂತ ವಿಡಿಯೋವನ್ನು ಅಲ್ಲಿನ ಸೋಷಿಯಲ್ ಮೀಡಿಯಾ ಬಳಕೆದಾರರು ಹಂಚಿಕೊಂಡಿದ್ದಾರೆ. ಹಾಗೆಯೇ ಹಿಂದೂಗಳ ಮನೆ ಮನೆ ತೆರಳಿ ಧೈರ್ಯವನ್ನು ತುಂಬಿದ ಮುಸ್ಲಿಮರ ವಿಡಿಯೋಗಳನ್ನು ಬಾಂಗ್ಲಾದ ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಎಲ್ಲಿಯವರೆಗೆಂದರೆ ಹಿಂದೂಗಳಿಗೆ ತಮ್ಮ ಮೊಬೈಲ್ ಸಂಖ್ಯೆಯನ್ನು ಕೊಟ್ಟು ಅಗತ್ಯ ಬಂದರೆ ಸಂಪರ್ಕಿಸುವಂತೆ ಈ ಮುಸ್ಲಿಮರು ಕೇಳಿಕೊಳ್ತಾ ಇದ್ದಾರೆ.
আছেন আপনারা? আপনাদের কোনো সমস্যা হচ্ছে নি?
ಆಘಾತಕಾರಿ ಸಂಗತಿ ಏನಂದರೆ, ಸುಳ್ಳು ಸುದ್ದಿಗಳ ಭರಾಟೆ ಬಹಳ ಜೋರಾಗಿದೆ. ಬೆಂಗಳೂರಿನಲ್ಲಿ ಈ ಹಿಂದೆ ರೇಪ್ ಪ್ರಕರಣ ನಡೆದಿತ್ತು. ಇದರಲ್ಲಿ ಬಾಂಗ್ಲಾದೇಶಿಯರು ಭಾಗಿಯಾಗಿದ್ದರು. ಇದೀಗ ಅದೇ ಸ್ಕ್ರೀನ್ಶಾಟನ್ನು ಬಾಂಗ್ಲಾದೇಶದ್ದು ಎಂದು ಹೇಳಿ ಹಂಚಲಾಗ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಹಿಂದೂ ಹೆಣ್ಮಕ್ಕಳ ಮೇಲೆ ರೇಪ್ ನಡೀತಾ ಇದೆ ಎಂಬ ಒಕ್ಕಣೆಯೊಂದಿಗೆ ಈ ಸ್ಕ್ರೀನ್ಶಾಟನ್ನು ಹಂಚಿಕೊಳ್ಳಲಾಗ್ತಾ ಇದೆ. ಹಾಗೆಯೇ ಎಪ್ಪತ್ತೈದು ವರ್ಷದ ಹಿಂದೂ ವ್ಯಕ್ತಿಯನ್ನು ಥಳಿಸಿ ಬಾಂಗ್ಲಾದೇಶದಲ್ಲಿ ನೇತು ಹಾಕಲಾಗಿದೆ ಎಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆಯಾಗ್ತಾ ಇದೆ. ಆದರೆ ಇದು ಸುಳ್ಳು ಸುದ್ದಿ. ಈ ವ್ಯಕ್ತಿ ಹಿಂದೂ ಅಲ್ಲ, ಹಸೀನಾ ಅವರ ಪಕ್ಷದ ಸ್ಥಳೀಯ ನಾಯಕ ಶಾಹಿದುಲ್ ಇಸ್ಲಾಂ ಎಂಬವರಾಗಿದ್ದಾರೆ. ಅಂದ ಹಾಗೆ ಅರಾಜಕತೆ ಯಾವಾಗಲೂ ಅಪಾಯಕಾರಿ. ದುಷ್ಕರ್ಮಿಗಳು ಇಂಥ ಸಂದರ್ಭದಲ್ಲಿ ದುರ್ಲಾಭ ಪಡೆಯುತ್ತಾರೆ. ಇಂಥ ದುಷ್ಕರ್ಮಿಗಳು ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ದಾಳಿ ನಡೆಸಿದ್ದಾರೆ. ಅವರನ್ನು ಮುಸ್ಲಿಂ ಅನ್ನುವುದು ಇಸ್ಲಾಂಗೆ ಮಾಡುವ ಅವಮಾನ. ಇವರನ್ನು ಖಂಡನೆಗೆ ಸಂಬಂಧಿಸಿ ಡಿಕ್ಷನರಿಯಲ್ಲಿರುವ ಎಲ್ಲ ಪದಗಳನ್ನು ಬಳಸಿ ಖಂಡಿಸುತ್ತೇನೆ.
Please, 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 please.
ಶ್ರೀಲಂಕಾದಲ್ಲಿ ಏನು ನಡೆದಿತ್ತೋ ಅದರ ತದ್ರೂಪ ದೃಶ್ಯ ಬಾಂಗ್ಲಾದೇಶದಲ್ಲಿ ಕಾಣಿಸ್ತಾ ಇದೆ. ಪ್ರತಿಭಟನಾಕಾರರು ಶೇಖ್ ಹಸೀನಾ ಅವರ ಪ್ಯಾಲೇಸ್ಗೆ ನುಗ್ಗಿದ್ದಾರೆ. ಸಿಕ್ಕಿರುವುದನ್ನೆಲ್ಲ ಮನೆಗೆ ಕೊಂಡೊಯ್ದಿದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ದಬ್ಬಾಳಿಕೆ ನಡೆಸಿದ್ದ ನಾಯಕಿಯ ಪತನವಾಗಿದೆ. ಇವರ ಪತನಕ್ಕೆ ಇಸ್ಲಾಮಿಸ್ಟುಗಳು ಕಾರಣ ಎಂದು ಹೇಳೋದು ಸುಲಭ. ಆದರೆ ನಿರುದ್ಯೋಗ, ದಬ್ಬಾಳಿಕೆ, ಅಧಿಕಾರ ದುರುಪಯೋಗ ಮತ್ತು ಸರ್ವಾಧಿಕಾರಿ ವರ್ತನೆಗಳೇ ಹಸೀನಾರನ್ನು ಪದಚ್ಯುತಗೊಳಿಸಿದೆ ಅನ್ನುವುದೇ ಹೆಚ್ಚು ಸರಿ. ಪ್ರತಿಭಟನಾಕಾರರನ್ನು ಅವರು ಆತಂಕವಾದಿಗಳು, ಗದ್ದಾರ್ಗಳು, ದೇಶದ್ರೋಹಿಗಳು, ಪಾಕಿಸ್ತಾನಿಗಳು ಎಂದೆಲ್ಲ ಹೀನಾಯವಾಗಿ ಕರೆದಿದ್ರು. ಇದು ವಿದ್ಯಾರ್ಥಿಗಳನ್ನು ರೊಚ್ಚಿಗೆ ಬೀಸಿತ್ತು. ಜೊತೆಗೆ ವಿದ್ಯಾರ್ಥಿಗಳ ಮೇಲೆ ಗುಂಡು ಹಾರಿಸಲು ಸೇನೆಗೆ ಅಧಿಕಾರವನ್ನು ಕೊಟ್ಟಿದ್ದರು. ದೇಶಾದ್ಯಂತ ಮೂರು ದಿನಗಳ ಕಾಲ ಕರ್ಫ್ಯೂ ಹೇರಿದ್ರು. ಇಂಟರ್ನೆಟ್ ಬಂದ್ ಮಾಡಿದ್ರು. ಇನ್ನೂರಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳ ಹತ್ಯೆಗೂ ಕಾರಣವಾದರು. ಎಲ್ಲಿಯವರೆಗೆ ಅಂದರೆ ಮೂರು ವಾರಗಳ ಹಿಂದೆ ಯು ಎ ಇಯಲ್ಲಿರುವ ನೂರ ಐವತ್ತರಷ್ಟು ಬಾಂಗ್ಲಾದೇಶಿಯರು ಹಸೀನಾ ವಿರುದ್ಧ ಪ್ರತಿಭಟನೆ ನಡೆಸಿದ್ದರು. ಇದು ಯು ಎ ಇ ಇತಿಹಾಸದಲ್ಲಿಯೇ ಮೊದಲು. ಅವರಿಗೆ ಯು ಎ ಇ ನ್ಯಾಯಾಲಯ ಶೀಘ್ರ ಜೀವಾವಧಿ ಶಿಕ್ಷೆಯನ್ನೇ ವಿಧಿಸಿತು. ಗಲ್ಫ್ ರಾಷ್ಟ್ರಗಳಲ್ಲಿರುವ ಬಾಂಗ್ಲಾದೇಶಿಯರು ಹಸೀನಾ ಪತನಕ್ಕೆ ಸಿಹಿ ತಿಂಡಿ ಹಂಚಿ ಸಂಭ್ರಮಿಸಿದ್ದಾರೆ ಎಂದು ವರದಿಯಾಗಿದೆ. ಹಸೀನಾ ವಿರುದ್ಧದ ಜನಾಕ್ರೋಶದ ಸ್ವರೂಪ ಹೇಗಿತ್ತು ಅನ್ನೋದನ್ನು ಇಂತಹ ಸುದ್ದಿಗಳೇ ಹೇಳ್ತವೆ.
ಏನೇ ಆಗಲಿ, ಬಾಂಗ್ಲಾದೇಶದ ಹಿಂದೂಗಳು ಸೇಫ್ ಆಗಿರಲಿ, ಅವರ ಮೇಲೆ ದಾಳಿ ನಡೆಯದಿರಲಿ, ಅಲ್ಲಿನ ಮಸೀದಿಗಳು ಹಿಂದೂ ರಕ್ಷಣೆಯ ನೊಗವನ್ನು ಹೊತ್ತುಕೊಳ್ಳಲಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.